Hi hello my dear friends, welcome to my channel. Dear friends, ಇವತ್ತು ನಮ್ಮ ರೆಸಿಪಿ ಒಂದು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿ ಶೇ ದೇಹಕ್ಕೆ ಒಳ್ಳೆಯ ಶಕ್ತಿ ಮತ್ತು ಮೂಳೆಗಳಿಗೆ ತುಂಬ ಶಕ್ತಿ ಕೊಡುವಂತಹ ಕಾಲು ಸೂಪನ್ನು ಯಾವ ರೀತಿ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ನಾವು ಆಚೆ ಕುಡಿಯೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ಕುಡಿಯೋದ್ರಿಂದ ಮಕ್ಕಳು ಎಲ್ಲರೂ ಕುಡಿತಾರೆ. ದೇಹಕ್ಕೆ ಮತ್ತು ಮೂಳೆಗಳಿಗಂತೂ ರಾಮಬಾಣ ಅಂದಂಗೆ ಒಳ್ಳೆಯ ಶಕ್ತಿ ಕೊಡುವಂತಹ ಕಾಳು ಸೂಪು. ಎಲ್ಲರಿಗೂ ಗೊತ್ತೇ ಇರುತ್ತೆ ಕಾಲು ಸೂಪಿನ ಎಷ್ಟು ಪ್ರಯೋಜನಗಳಿದೆ ಅಂತೇಳ್ಬಿಟ್ಟು. ಬಟ್ ಈ ರೆಸಿಪಿನ ನಾವು ಸಿಂಪಲ್ಲಾಗಿ ಯಾವ ರೀತಿಯಪ್ಪ ಮನೆಯಲ್ಲೇ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ತುಂಬ ಜನ ಆಚೆ ತರಿಸಿ ಕುಡಿತಾ ಇರ್ತಾರೆ. ಖಂಡಿತ ಒಂದು ಸಲ ಈ ವಿಡಿಯೋ ನೋಡಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕಾಲು ಸೂಪನ್ನು ನೀವು ಮನೆಯಲ್ಲಿ ಕರೆಕ್ಟ್ ಹದದಲ್ಲಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದನ್ನು ನಾವು ಮನೆಯಲ್ಲೇ ಮಾಡೋದಕ್ಕೆಂದರೆ ಅಂಗಡಿಯಲ್ಲಿ ತರಬೇಕಾದ್ರೇ ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಈ ಥರ ಚಿಕ್ಕ ಚಿಕ್ಕ ಒಂದು ಕಾಲನ್ನ ಎರಡು ಪೀಸ್ ಮೂರು ಪೀಸ್ ಮಾಡಿಕೊಡ್ತಾರೆ. ಈ ರೀತಿ ಕಟ್ ಮಾಡಿಸ್ಕೊಂಡ್ರೆ ನಮಗೆ ಮಕ್ಕಳು ತಿನ್ನೋಕ್ಕೆಲ್ಲ ಈಸಿ ಇರುತ್ತೆ ಮತ್ತು ಬೇಯಿಸೋಕ್ಕೂ ತುಂಬ ಚೆನ್ನಾಗಿ ಈಸಿ ಇರುತ್ತೆ, ಚೆನ್ನಾಗಿ ಬೇಯುತ್ತೆ. ಇವಾಗ ಇದಕ್ಕೆ ನಾವು ನಾಲ್ಕು ಜನಕ್ಕೆ ಮಾಡಬೇಕಾದ್ರೆ ಫಸ್ಟು ಕ್ವಾಂಟಿಟಿಯಲ್ಲಿ ನೀರು ತಗೋಬೇಕಾಗುತ್ತೆ. ಅದಕ್ಕಿಂತ ಫಸ್ಟ್ ನೋಡಿ ಒಂದು ಎರಡು ಸತಿ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಅಂಗಡಿಯಿಂದ ತಂದ ಮೇಲೆ ಒಂದೆರಡು ಸತಿ ವಾಶ್ ಮಾಡಿ ಒಂದು ಕುಕ್ಕರ್ಗೆ ತಗೊಳ್ತಾ ಇದ್ದೀವಿ. ಕುಕ್ಕರ್ಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಒಂದು ಅಥವಾ ಅರಿಶಿನ ಸೇರಿಸ್ತಾ ಇದ್ದೀವಿ. ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕಿ ಒಳ್ಳೆಯದು ಇದಕ್ಕೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದಕ್ಕೆ ಒಂದು ಎರಡು ಗ್ಲಾಸಷ್ಟು ನೀರು, ನಾನು ಹೇಳ್ದೆ ನಾಲ್ಕು ಜನಕ್ಕಾದರೆ ಎರಡು ಗ್ಲಾಸ್ ಹಾಫ್ ಕ್ವಾಂಟಿಟಿ ನೀರನ್ನು ಸೇರಿಸಿ ಇದನ್ನು ಒಂದು ಹತ್ತು ವಿಸಲ್ ಹಾಕೋದಕ್ಕೆ ಸೈಡ್ಗೆ ಇಟ್ಬಿಡಿ. ಆ ವಿಸಲ್ ಬರೋಷ್ಟೊತ್ತಿಗೆ ನಾವು ಇದಕ್ಕೆ ಒಂದು ಸಿಂಪಲ್ಲಾಗಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದು ಫ್ರೈ ಪ್ಯಾನ್ ತಗೊಂಡು ಅದಕ್ಕೆ ಜಸ್ಟ್ ಒಂದು ಟೇಬಲ್ ಸ್ಪೂನಷ್ಟೇ ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಇಂಚಷ್ಟು ಚಕ್ಕೆ, ಎರಡು ಇಂಚ್ ಎರಡು ಒಣಮೆಣ್ಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳು ಮೆಣಸನ್ನು ತೊಗೊಂಡಿದ್ದೀವಿ. ನಂತರ ಅದಕ್ಕೆ ಒಂದು ಅರ್ಧ ಅಥವಾ ನೀವು ಕಾಲು ಟೇಬಲ್ ಸ್ಪೂನಷ್ಟು ನೋಡಿ ಜೀರಿಗೆ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಕಾಳು ಮೆಣಸು ಜಾಸ್ತಿ ಹಾಕ್ಬಿಟ್ರೆ ಸೂಪು ತುಂಬ ಖಾರ ಖಾರ ಹೊಡೆಯುತ್ತೆ, ಅದರಿಂದ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಜಾಸ್ತಿ ಕಾಳು ಮೆಣಸನ್ನು ಸೇರ್ಸೋಕ್ಕೆ ಹೋಗಬೇಡಿ, ಒಂದು ಇಲ್ಲ ಅರ್ಧ ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆನೇ ಹಾಕಿ. ಈರುಳ್ಳಿನ ಇದನ್ನು ನೀವು ಬೇಕಾದರೆ ಅದೇ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿನೂ ತಗೋಬಹುದು, ಇಲ್ಲ ಈ ರೀತಿ ಸುಟ್ಬಿಟ್ಟು ಈರುಳ್ಳಿ ತಗೋಬಹುದು, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಈರುಳ್ಳಿನ ನಾವಿದಕ್ಕೆ ಸುಟ್ಬಿಟ್ಟು ಇವತ್ತು ಯೂಸ್ ಮಾಡ್ತಾಯಿದ್ದೀವಿ. ತುಂಬ ಹಳೆ ಕಾಲದಲ್ಲಿ ಈ ರೀತಿ ಸುಟ್ಟು ಯೂಸ್ ಮಾಡ್ತಾಯಿದ್ರು, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಇದಕ್ಕೆ ಒಂದು ಮೂರು ನೋಡಿ ಮೂರು ಪೀಸು ಜಸ್ಟ್ ಅಂದರೆ ಒಂದು ಎರಡು ಇಂಚಷ್ಟು ಶುಂಠಿ, ಒಂದು ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಈರುಳ್ಳಿ ನೋಡಿ ಚೆನ್ನಾಗಿ ಈ ರೀತಿ ಸ್ಟವ್ ಮೇಲೇ ಸುಟ್ಬಿಟ್ಟು ತೊಗೊಂಡು ಆ ಫ್ಲೇವರ್ ಒಂಥರ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕಿಂತ ಈ ರೀತಿ ಸುಟ್ಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಒಂದು ಇಡಿಯಷ್ಟು ಕೊತ್ತಂಬರಿನ ಸೇರಿಸಿ ರುಬ್ಕೋಬೇಕಾಗುತ್ತೆ. ನೋಡಿ, ಒಂದು ಹತ್ತು ವಿಸಲ್ ಹಾಕ್ಸ್ಕೊಂಡಿದ್ವಿ ಇವಾಗ ಕಾಲು ಸೂಪನ್ನು. ನೀವು ಅಷ್ಟು ವಿಸಲ್ ಹಾಕ್ಸ್ಬೇಕಾದ್ರೆ ಅಷ್ಟು ವಿಸಲ್ಸ್ ಹಾಕ್ಸ್ಬೇಕು. ಒಂದು ಚೂರು ಎಣ್ಣೆ ಹಾಕಿಲ್ಲ, ಆದರೂ ನೀವು ನೋಡ್ತಾ ಇರ್ಬೋದು ಅದರಲ್ಲಿ ಎಷ್ಟು ಎಣ್ಣೆ ಅಂಶ ಬಂದಿದೆ ಅಂತೇಳಿ. ಇವಾಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಂತಹ ಮಸಾಲೆನ ಸೇರಿಸ್ತಾ ಇದ್ದೀವಿ. ಜಸ್ಟ್ ಅದು ಲೈಟ್ ಮಸಾಲೆ ಅಷ್ಟೇ, ಅದಕ್ಕೆ ನಾವು ಬೇರೆ ಏನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಇನ್ನೆರಡರಷ್ಟು ಗ್ಲಾಸಷ್ಟು, ದೊಡ್ಡ ಗ್ಲಾಸಲ್ಲಿ ಸೂಪ್ ಗ್ಲಾಸಷ್ಟು ಇನ್ನೆರಡು ಗ್ಲಾಸಷ್ಟು ನೀರನ್ನು ಸೇರಿಸಿ ನೋಡಿ, ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿಕೊಂಡು ಇವಾಗ ಸೇರಿಸ್ಕೋಬೇಕಾಗುತ್ತೆ. ಈ ಕರಿಬೇವು ನಿಮಗೆ ಕಡ್ಡಿ ಸಮೇತ ಇದ್ದರೆ ಕಡ್ಡಿ ಸಮೇತ ಯೂಸ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಕರಿಬೇವು ಎಳೆನ ಹಸಿ ಕರಿಬೇವನ್ನು ಹಾಕಿ ನೋಡಿ, ಇವಾಗ ಇನ್ನೊಂದು ಹತ್ತು ವಿಸಲ್ ಹಾಕಿಸ್ಬೇಕಾಗುತ್ತೆ. ನೆಕ್ಸ್ಟು ಟೋಟಲಾಗಿ ಇಪ್ಪತ್ತು ವಿಸಲ್ ಆದರೂ ಹಾಕ್ಸ್ಬೇಕು ಕಾಲು ಸೂಪ್ಗೆ. ಇವಾಗ ನೋಡಿ ಎಷ್ಟು ಕರೆಕ್ಟ್ ಹದದಲ್ಲಿ ಕಾಲು ಸೂಪ್ ರೆಡಿಯಾಗಿದೆ. ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಮೂಳೆಗಳೆಲ್ಲ ಆ ಮಾಂಸ ಬಿಟ್ಕೊಂಡು ಬರುವಷ್ಟು ಬೆಂದಿದೆ. ಈ ಥರ ಬೇಯ್ದ್ರೇ ಮಕ್ಕಳು, ವಯಸ್ಸಾಗಿರೋರಿಗೆಲ್ಲ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಸಾಫ್ಟಾಗಿ. ಸೂಪ್ ಅಂತೂ ನೀವು ನೋಡ್ತಿದ್ರೇ ಗೊತ್ತಾಗುತ್ತೆ ಎಷ್ಟು ಹದವಾಗಿ ಎಷ್ಟು ಕರೆಕ್ಟಾಗಿದೆ ಅಂತ. ಇದೆಲ್ಲ ಆಯಿಲ್ ಅಂದ್ಕೋಬೇಡಿ, ಇದರಲ್ಲಿ ನಾವು ನೀವೇ ನೋಡಿದ್ರೆ ಜಸ್ಟ್ ಒಂದೇ ಟೇಬಲ್ ಸ್ಪೂನಷ್ಟೇ ಎಣ್ಣೆ ಹಾಕಿದ್ದು, ಬಟ್ ಅಷ್ಟು ಎಣ್ಣೆ ಬಿಟ್ಕೊಳ್ಳುತ್ತೆ ಕಾಲು ಸೂಪಲ್ಲೇ. ಅದರಲ್ಲಿರುವಂತಹ ಆ ಎಣ್ಣೆ ಅಂಶ ಅಷ್ಟು ಬಿಟ್ಕೊಳ್ಳುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ತುಂಬ ಸಿಂಪಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ನೋಡ್ತಿದ್ರೇ ಬಾಯಲ್ಲಿ ನೀರು ಊರುವಷ್ಟು ಟೇಸ್ಟಿಯಾಗಿ ಕಾಲು ಸೂಪ್ ರೆಡಿಯಾಗುತ್ತೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬಹುದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುವಂತಹ ಒಂದು ರೆಸಿಪಿ ಇದು. ಖಂಡಿತ ಇದನ್ನು ಎಲ್ಲರೂ ಟ್ರೈ ಮಾಡಿ, ಮನೆಯವರೆಲ್ಲರೂ ಸೇರಿ ಕುಡೀರಿ, ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಖಂಡಿತ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರೆಸಿಪಿಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತಿ ರೆಸಿಪಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಿಸ್ ಮಾಡಬೇಡಿ. Thank you for watching this video. Bye.